ನೋಡವ, ಇವ್ರ ನೋಡಿ ಇಬ್ರು ಹುಡುಗರು, ನಿಮ್ ಮನ್ಸಿಗೆ ಬಂದ್ರ ನೋಡ್ರಿ, ಇಲ್ಲಿ ರಿಜೆಕ್ಟ್ ಮಾಡಿ ಹೋಗ್ಬಿಡ್ರಿ.
ಒಂದ್ಸಲಿ ಸ್ಮೈಲ್ ಮಾಡು. ಒಂದ್ ವೇಳೆ ನಾವ್ ನಿಮ್ಮನ್ನ ಒಪ್ಕೊಂಡ್ರೆ ನೀವು ನಮಗೆ ಎಷ್ಟು ದುಡ್ಡು ಕೊಟ್ಟು ಮದುವೆ ಆಗ್ತೀರಿ?
ಬೇ ಬೇ ಗೌರಮ್ಮ, ನಮ್ಮ ಮದ್ವೆ ಮಾಡ್ಕೊಳಕ ಯಾವ ಕನ್ಯಾನೇ ಸಿಗಲ್ಲ, ಯಾವ್ದಾರ ಕನ್ಯಾ ಹುಡುಕೊಡ್ಬೇ.
ಕನ್ಯಾ ಹುಡುಗಿ ಕೊಡ್ತೀನಿ.
ಹಾ.
ಈಗೆಲ್ಲ ರೂಲ್ಸ್ ಚೇಂಜ್.
ಏನ?
ಹುಡುಗಿಯರು ನೋಡಕ್ ಇಲ್ಲಿಗೆ ಬರ್ತಾರ, ನೀವು ಹೋಗಂತಾಗಿಲ್ಲ ಅಲ್ಲಿಗೆ.
ಕರ್ಕೊಂಬ ಕರ್ಕೊಂಬ, ನಾವು ಹುಡುಗಿಯರು ನೋಡಿ ಭಾಳ ದಿನ ಆಯ್ತು, ಒಂದ್ ಹುಡುಗಿಯರು ಬಂದಿಲ್ಲ ನೋಡಕ. ಕರ್ಕೊಂಬ.
ಕರ್ಕೊಂಡ್ ಬರ್ತೀನಿ, ರೂಲ್ಸ್ ಅದಾವ ಅದಕ್ಕ.
ಏನ್ ರೂಲ್ಸ್ ಅದಾವ?
ಅವ್ರೆಲ್ಲ ಕೇಳ್ತಾರ, ಅದಕ್ಕೆ ಓಕೆ ಅಂದ್ರೆ ಮಾತ್ರ ಹ್ಞೂ ಅಂತಾರ, ಇಲ್ಲಿ ರಿಜೆಕ್ಟ್ ಮಾಡಿ.
ಏ ಎಲ್ಲ ಕೇಳಿ ಕೇಳಿ ಏನ್ ಹೇಳ್ತೆ ಎಲ್ಲ ಮಾಡೋಣ.
ಎಲ್ಲ ಹೇಳ್ತಾರೆ, ಎಲ್ಲ ಮಾಡ್ತಾರೆ ಕೆಲಸ ಆಯ್ತು, ನಂದು ಒಂದ್ ಹೆಣ್ಣು ಹುಡುಗಿ ಕೊಟ್ರ 10,000 ರೂಪಾಯಿ ಆಯ್ತು ನೋಡು.
ಎಲ್ಲ ಮಾಡ್ತೀವಿ.
ಕೊಡಂಬಿಡ ಬೇ ಗೌರಮ್ಮ, 10 ಯಾಕೆ 20,000 ಕೊಡ್ತೀವಿ ಅಂತ. ಮೊದ್ಲು ಹೆಣ್ಣನ್ನ ಕರ್ಕೊಂಬಾರೋ ಯವ್ವ, ಪುಣ್ಯ ಬರ್ತೆ.
ಯಪ್ಪ ಮೆಲ್ಲಕ್ ಮಾತಾಡು, ಮಕ್ಕಕಾರ ಉಗುಳ್ಗಿಗಳಿದೆ ಹಾ ಅಂತ ತೆಗೆದು ನೀನು ಬಾಯ ತೆಗೆದ್ ಬೇಕಾಗಿಲ್ಲ. ಆ ಹುಡುಗಿ ನೋಡ್ರಿ ನಿನ್ನಿಂದ ಹುಡುಗ ಬರ್ತಾಳೆ ಅಂತ ಅಲ್ಲ ನೋಡಿ.
ಇರ್ಲಿ ಬಿಡು ಬೇ.
ನನ್ನ ಮಕ ಎಲ್ಲ ತೋದತ್ತೆ ಚಕಪಾಳ.
ಇರ್ಲಿ ಬಿಡ್ಬೇ ಗೌರಮ್ಮ, ಅದಕ್ಕೆ ಯಾಕೆ ಇದು ಮಾಡ್ತೀವಿ? ನೀವು ಕರ್ಕೊಂಬ ಪಟ್ನ ನಾಳೆ.
ಆಯ್ತು, ಕರ್ಕೊಂಬರ್ತೀನಿ, ನೀವು ಹೋಗಿ ರೆಡಿ ಆಗ್ರಿ, 10,000 ರೂಪಾಯಿ ಮರಿಬೇಡ್ರಿ.
ಬಾರ ಪಟ್ನ ಮುಖ ಕುಂದ್ರ ಮುಖ
ನಡ್ರಿ, ರೆಡಿ ಆಗಿ ಕುಂದ್ರಿ, ಬರ್ತೀನಿ ಕರ್ಕಂದ. ನೋಡಿನಿ, ನಮ್ಮೂರಾಗ ಅಗ್ದಿ ಚಂದ ಸೂಪರ್ ಹುಡ್ರ ಅಂದ್ರ ಎರಡ ಹುಡ್ರದ. ಅದಕ್ಕ ತೋರಿಸ್ತೀನಿ, ನಿಮ್ ಮನ್ಸಿಗೆ ಬಂದ್ರ ನಿನ್ ಮೂರು ಮಕ್ಕಳು ಯಾರ ಮನ್ಸಿಗೆ ಬರ್ತಾರ ಅವ್ರ ಮಡಿಕೇಳಿ.
ಅವ್ರಿಗೆ ಇಷ್ಟ ಆದ್ ನೋಡ, ಅವ್ರ ಕೈಯಲ್ಲಿ ಹೂವು ಇದಾವ ಆಗಲೇ ಏನ, ಅವ್ರಿಗೆ ಏನಾರ ಇಷ್ಟ ಅಂದಂದ್ರ ಆ ಹುಡ್ಗಗ್ ಹೂವ ಕೊಡ್ತಾರ ಅವ್ರು. ಇಷ್ಟ ಆಗಿಲ್ಲ ಅಂದ್ರ ಇಲ್ಲ. ನೀ ಇಬ್ರು ಒಂದ ಕಡೆ ಸೇರ್ಸಿ ಇಲ್ಲ?
ಇಬ್ರನ್ನು ಒಂದ ಕಡೆ ಸೇರ್ಸಿನ್ ಬರ್ರಿ.
ನಡಿ, ಮತ್ತೆ ನಮ್ಗೆ ಅಡ್ಡಾಡಕ್ ಆಗಲ್ಲ. ಈಗಲೇ ಜಗ್ಗಿ ಅಡ್ಡಾಡ್ಬಿಟ್ಟಿವಿ ನಾವು, ಊರ್ ಅಡ್ಡಾಡಿ ಸಾಕಾಗ್ಬಿಟ್ಟು ನಮ್ ಕಾಲೆಲ್ಲ ನೋಯಕತ್ತಿಬಿಟ್ಟಾವ.
ಅಲ್ಲ ಶಾರದಾ, ಮೂವಾರು ಹೆಣ್ಮಕ್ಳು ಆಡ್ತೀನಿ ಅಂತ ಎಷ್ಟು ಹೆಮ್ಮೆದಿಂದ ಹೇಳ್ತಿಲ್ಲ.
ಮತ್ತೆ ಏನ್ ಸುಮ್ನೆ ಅನ ಹೆಣ್ಮಕ್ಳು ಅಂದ್ರ ನೋಡಿ ಇಲ್ಲಿ ಹೆಂಗದ ಹುಲಿಗಳು.
ಅದ ಮತ್ತೆ ಈ ಗಂಡ್ ಸಿಗೋಲ್ಲಲ್ಲ, ಅದಕ್ಕೆ ನಿನ್ಗೆ ಬಾಳ ಡಿಮ್ಯಾಂಡ್ ಬಂದಂಗ ಆಗೈತಿ.
ಮತ್ತೆ ಅವ್ರ ಬರ್ತಾರ ಈಗ ನೋಡಿ ಈಗ.
ಬರ್ಲ್ ಬಾ, ಬರ್ಲ್ ಬಾ, ತೋರಿಸ್ತೀನಿ ಬರ್ರಿ. ಅದಕ್ಕಂತ ಒಂದ ಕಡೆ ಸೇರ್ಸಿನಿ ನೋಡ್ ಬರ್ರಿ.
ಯಾವ್ದು ಇದ ಮನ್ಯಾನ?
ಹಾ, ಇದ ಮನಿ ನೋಡ್.
ಬೇ, ಇವ್ರದ್ದು ಎಷ್ಟು ದೊಡ್ಡದೈತ್ ಬೇ.
ಏಯ್, ಏನ್ ಮಾತಾಡ್ತೀನಿ ನೀನು? ಮನ್ಯಾಗನ ಇದನ್ನ ಇಲ್ಲಿನ ಇದನ್ನ?
ಬೇ, ಮನೆ ಬೇ ಎಷ್ಟ್ ದೊಡ್ಡದೈತಿ. ಈ ಮನೆನೇ ಎಷ್ಟ್ ದೊಡ್ಡದಿರ್ಬೇಕಾದ್ರೆ ಇವ್ರ ಮನೇಲಿರೋ ಹುಡುಗರು ಎಷ್ಟ್ ದೊಡ್ಡವ್ರು.
ಬರೇ ಡಬಲ್ ಮೀನಿಂಗ ಮಾತಾಡ.
ಏ ಇರ್ಲಿ ಬಿಡು, ಈಗಿನ ಹುಡುಗರು ಮಾತಾಡೋದ ಹಂಗ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತಿ? ಇರ್ಲಿ ಬಾ ನೋಡೋಣ.
ಇಲ್ಲ ಅಂತಲ್ಲ ಗೌರಮ್ಮ, ಅಲ್ಲಿ ಎಲ್ಲ ಕಡೆ ಹಂಗೆ ಐಕಿ.
ಮನ್ಯಾಗ ಹಿಂಗ ನೀವು?
ಹಾ, ಹಂಗ.
ಇದೇ ನೋಡು, ಹುಡುಗಂದು ದೊಡ್ಡದೈತ್ ನೋಡು.
ಏ ಗೌರಮ್ಮ, ನೀನು ಹಂಗ ಮಾತಾಡ್ತಲ್ಲ, ನನ್ನ ಮಗಳು ಮಾತಾಡ್ದಂಗ.
ಏ ಹುಡುಗರ್ಗೆ ಇಷ್ಟ ಆದ್ರೆ ಎಲ್ಲ ಚಲೋ, ಹುಡುಗನ್ ಮನಿ ದೊಡ್ಡದೈತಿ ಅಂತ ಹೇಳಿದೆ.
ಮನೆ ಅಂದೇನಾ?
ಹಾ, ಹುಡುಗಿಯರಿಗೆ ಇಷ್ಟ ಆಗ್ಬೇಕಿಲ್ಲ ಹುಡುಗರು.
ಹಾ, ಇಷ್ಟ ಆದ್ರ ಅವ್ರು ಹೂ ಕೊಟ್ಬಿಡ್ತಾರ.
ಹಾ, ಅದಕ್ಕೆ ದೊಡ್ಡದೈತ್ ಮನಿ ಅಂತ ಹೇಳಿದ್ ನಾನು. ನೋಡವ, ಇವ್ರ ನೋಡಿ ಇಬ್ರು ಹುಡುಗರು, ನಿಮ್ ಮನ್ಸಿಗೆ ಬಂದ್ರ ನೋಡ್ರಿ, ಇಲ್ಲಿ ರಿಜೆಕ್ಟ್ ಮಾಡಿ ಹೋಗ್ಬಿಡ್ರಿ.
ಏ ಗೌರವ, ಹಂಗೆಲ್ಲ ಹಂಗ ಮೊದ್ಲೇ ಏನು ಸಿಗಲ್ಲ ಅಂತ ನಾ ಅಂತೀವಿ, ನೀವು ಇವ್ರು ಬಂದವ್ರಿಗೆಲ್ಲ ಮತ್ತೆ ನಿನ್ ಮಾತು ಕೇಳಿ ಎದ್ದು ಹೋಗ್ಯಾರ ಅಂತೀನಿ.
ಇಲ್ಲ ತಡಿ, ಹೇಳಿನಿ ನೋಡಕತ್ತಾರ ಬಂದಾರಲ್ಲ.
ಇದ್ರಾಗ ಹುಡುಗಿಯರ್ ಯಾರು ನಮ್ ನೋಡಕ್ ಬಂದವ್ರು?
ಇವ್ರ ಮೂರು ಹುಡುಗಿಯರ್ ನೋಡು, ಅವ್ರ ತಾಯಕಿ ಆಕೆ ಅತ್ತಿ.
ನಮಸ್ಕಾರ ರೀ ಅತ್ತೆ.
ಗೌರಮ್ಮ, ನನ್ನ ಈ ಮೂರು ಹೆಣ್ಮಕ್ಳಿಗೆ ಒಂದೊಂದು ಆಸೆ ಐತಿ. ಆಮೇಲೆ ಅವರು ಒಂದೊಂದು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರ, ಮತ್ತೆ ಇವ್ರದ್ದು ಚೆಕ್ ಮಾಡ್ತಾರ.
ಚೆಕ್ ಮಾಡ್ತಾರ.
ಅಂದ್ರ ನಿಮ್ ಟ್ಯಾಲೆಂಟ್ ಎಷ್ಟೈತಿ, ನಿಮ್ದು ಎಷ್ಟೈತಿ ಅಂತ ಚೆಕ್ ಮಾಡ್ತಾರ ಅಷ್ಟೇ.
ಓ, ಬೇಕಾದ್ ಮಾಡ್ರಿ ನೀವು.
ಹಾ, ಅಷ್ಟ್ ಹೇಳ ಮತ್ತೆ. ಮೂರು ಜನ ಯಾರ್ಯಾರು ಏನೇನ್ ಬೇಕು, ಹಾಡ್ಬೇಕಾ, ಡ್ಯಾನ್ಸ್ ಬೇಕಾ, ನಿಮ್ಗೆ ಏನೇನ್ ಬೇಕೋ ಕೇಳ್ರಿ.
ನಿಮ್ಗ ಏನೇನ್ ಆಸೆಗಳಿದಾವ ಅಂತ ಕೇಳ್ರ ಅವ್ರನ್ನ.
ಬೇ ಯವ್ವ, ಫಸ್ಟ್ ನಾ ಕೇಳ್ತ್ನ.
ಆ, ಕೇಳ ಮಗಳೇ.
ಏ, you stand up, dance ಮಾಡ್ ಬಾ.
ಡ್ಯಾನ್ಸ್?
ಹಾ. ವಾವ್. ಬೇ ಯವ್ವ, ಇವ ನನ್ ಲೈಕ್ ಆದ.
ಲೈಕ್ ಆದ್ನಾ?
ಹಾ.
ಸರಿ.
ಬೇ ಯವ್ವ, ನನಗೆ ಅವ್ನು ಇಷ್ಟ ಆಗಿದ್ದಾನೆ, ಆದ್ರೆ ಡ್ಯಾನ್ಸ್ ಮಾಡ್ಬೇಕು ಮತ್ತೆ ಹಾಡ್ ಆಡ್ಬೇಕು.
ಹಾ, ಎದ್ರಪ್ಪ, ಏನ್ ಮುಖ ನೋಡಕತ್ತಿ?
ಅತ್ತಿ ಕಡೆ ತಿರುಗ್ಬೇಡ, ಆ ಕಡೆ ತಿರುಗಿ ಮಾಡು. ಆ ಕಡೆ ತಿರುಗಿ ಮಾಡ, ಬರೀ ಅತ್ತಿ ಮುಂದೆ ಮಾಡ್ತೀಯಲ್ಲ.
ಏ, ನನ್ನ ಮುಂದಲ್ಲ, ಹುಡುಗಿಯರು ಇವ್ರು ಈಕಿ ನೀನ್ ಆಯ್ಕೆ ಮಾಡ್ಕೊಂಡಾಕಿ. ಹಾ, ನೀ ಮಾಡೋ ಡ್ಯಾನ್ಸ್ಗೆ ಹೂ ಹಂಗ ಕೊಟ್ಟು ಬಿಡ್ಬೇಕು.
ಮಮ್ಮಿ.
ಅಯ್ಯೋ.
ಅಯ್ಯೋ ಯಪ್ಪ, ಕುಂದ್ರ ಯಪ್ಪ, ಸಾಕು, ಕುಂತ್, ಕುಂತ್,
ಕುಂದ್ರಲೇ, ಕೇಳಕತ್ತಾಳ.
ಕುಂತ ಬಿಡ ಯವ್ವ.
ಸಂಜನಾ.
ಕಣ್ ಬಿಡಬೇ, ಕುಂತನವ.
ಬೇಕ ಕುಂತಾನ್ ಬಿಡು ಬೇವ. ಕುಂತಾನೆ.
ಹಾ, ಕುಂತಾನ.
ದೋಸ್ತ, ನಾ ಆಕಿಗೆ ಇಷ್ಟ ಆಗಿ ಅನ್ಸುತ್ತಲ್ಲ?
ಹಾ, ಹೌದ್ಲೇ, ಇಷ್ಟ ಆಗಿ ತಗ.
ಮತ್ ನನಂಗ್ ಮಾಡ್ಬೇಕು ನೀನು ಡ್ಯಾನ್ಸ್.
ಹೌದು.
ಆಯ್ತ, ಮಾಡ್ತೀನಿ ತಗ.
ನಿನಗೆ ಕರೆಕ್ಟ್ ಬಂದಿಲ್ಲ ಅನ್ಸುತ್ತ. ಅವ್ನು ಚಂದ ಚೆನ್ನಾಗಿ ಮಾಡ್ದ ಅವನು.
ಅಲ್ವೇ, ಅವ್ರಿಬ್ರದ್ದಾಯ್ತು, ನಿಂದೇನ್ ಕತ್ತಿ ಕೇಳ, ಏನೈತಿ?
ಯವ್ವ, ಅವ್ರಿಬ್ರಾಗ ಯಾರು ಹಾಡ್ ಚಂದ ಆಡ್ತಾರ ಅವ್ರನ್ನ ನಾನು ಮದ್ವೆ ಆಗ್ತೀನಿ ಬೇ.
ಕೇಳ್ಸಿಂದ್ರೇನಪ್ಪ?
ನಾನ್ ಆಡತ್ನ.
ಏಯ್, ನಾನ್ ಆಡ್ದ, ಸುಮ್ ಕುಂದ್ರಲೆ.
ನಾನ್ ಆಡತ್ನ.
ಏಯ್, ಸುಮ್ ಕುಂದ್ರಲೆ, ನಾ ಯಾರು ಹುಡುಗಿ ಮದ್ವೆ ಮಾಡ್ಕೋಬೇಕು. ಅತ್ತಿಗೆ ಡ್ಯಾನ್ಸ್, ಆಕಿಗೆ ಹಾಡ, ನಾನೇ ಮದ್ವೆ ಮಾಡ್ಕೊ, ಸುಮ್ ಕುಂದ್ರ.
ನಾನ್ ಆಡತ್ನ ಯಾಕ?
ಏಯ್.
ಏ ಯಪ್ಪ, ಒಬ್ರು ಆಡ್ರಿ, ಯಾರೊಬ್ರು ಮೊದಲು ಆಡ್ರಿ.
ನಾನು ಫಸ್ಟ್.
ನೀವಿಬ್ರು ಯಾಕೆ ಬಿಡ್ದಾಡ್ತೀರಿ? ಒಬ್ರು ಆಡ್ರಿ.
ಹಾ, ನಾನ್ ಆಡ್ತೀನಿ ಕೇಳ್ರಿ.
ಹಾ, ಆಡ್.
ಮಾರಿ ಕಣ್ಣು ಹೋರಿ ಮ್ಯಾಗೆ ಜಗ್ಗು ನಕ್ಕು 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 ಜಗ್ಗು ನಕ್ಕು ನಕ್ಕು ನಕ್ಕು, ಕಕ್ಕನ್ ಕಣ್ಣು ಹೋರಿ ಮ್ಯಾಗೆ ಜಗ್ಗು ನಕ್ಕು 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 ಜಗ್ಗು ನಕ್ಕು ನಕ್ಕು, ಅವರ ಕಣ್ಣು ಇವರ ಮ್ಯಾಗೆ, ಇವರ ಕಣ್ಣು ನಮ್ಮ ಮ್ಯಾಗೆ, ಊರ ಕಣ್ಣು ಎಲ್ಲ ನಮ್ಮ ಮ್ಯಾಲೆ, ಮಾರಿ ಕಣ್ಣು ಹೋರಿ ಮ್ಯಾಗೆ ಜಗ್ಗು ನಕ್ಕು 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 ಜಗ್ಗು ನಕ್ಕು ನಕ್ಕು. ಸ್ಟಾಪ್ ಅನ್ಬೇಕು ಗೌರವ ನೀನ.
ಹಾ, ಸ್ಟಾಪ್.
ಬೇ ಯವ್ವ, ಈತ ಚಂದ ಆಡ್ನ, ನನಗೆ ಈತ ಇಷ್ಟ ಆದ್ನ ಬೇ. ಆತನ ಒಂದ್ಸಲ ಟೆಸ್ಟ್ ಮಾಡ್ಸ್ರಿ.
ಬೇ, ಒಬ್ಬತ್ತ ಇಷ್ಟ ಆದ್ರ ಮತ್ತೆ ಒಂದು ಹತ್ನ ಕೇಳ್ಬೇಕಾ?
ಈತನ್ಕಿನ್ ಚಂದ ಆತ ಹಾಡ್ ಆಡಿದ್ರ.
ಹೌದಲ್ಲ, ಸರಿ ಆಡಪ್ಪ ನೀನು. ಬೇಸ್ ನೋಡಿಕೆ, ಮತ್ತೆ ಇಬ್ರು ಬೇಕಂತ ಕುತ್ಕೋಬೇಡ ಏನ. ಇದೆಂತ ಹಾಡ? ಅಯ್ಯೋ, ಯಾವತ್ತು ಕೇಳೇ ಇಲ್ಲ ನಾನು.
ಬೇ ಯವ್ವ, ಬೇ ಬೇ ಯವ್ವ ಸಾಕ್ ಮಾಡಕ್ ಕೇಳ ಬೇ ಯವ್ವ ಸಾಕ್ ನಿಲ್ಸಕ್ ಹೇಳು.
ಬೇ ಎಂತೆಂತ ಆಸೆ ಇದೆ ಬೇ ನಿನಗ? ಆಡಾಡ್ಕೆ ನೀ ಮದುವೆ ಆದ್ಮೇಲೆ ಏನ್ ಬರೀ ಆಡಾಡ್ಸ್ಕೊಂತ ಕುಂದಿರ್ತೇನೆ ಆತನ? ಬೇರೆ ಏನಾರ ಇದ್ರ ಕೇಳ.
ಆತನ ಹಾಡ್ ಕೇಳಿ ಇನ್ನೊಂದ್ಸಲ ಹಾಡ ಕೇಳಕ್ ಹೋಗಲ್ಲ.
ಬೇರೆ ಕೇಳ ಸಾಕ ಕಡೆ.
ಅಡಿಗೆ ಮಾಡಕ್ ಬರ್ತೈತೆ ನಿನಗ?
ಹಾ ಬರುತ್ತೆ.
ಏನೇನ್ ಮಾಡ್ತಪ್ಪ ಅಡಿಗೆ?
ಮ್ಯಾಗಿ ಒಂದ.
ಕೇಳ್ದೆ ನಿಂದ ಏನೈತ್ ಕೇಳ.
ಇಬ್ರು ಬಂದ್ ಒಂದ್ಸತಿ ಹಿಂಗ್ ನಡ್ಕೊಂಡ್ ಹೋಗ್ರಿ ನೋಡಮ್ ಹೆಂಗ್ ನಡೀತೀರಿ.
ಇಬ್ರು ಇಬ್ರು ಇವನ್ ಜೊತೆ ನಾ ನಡೆಯಂಗಿಲ್ಲ, ನಾ ಒಬ್ಬನೇ ನಡೀತೀನಿ ನೋಡು.
ಹಾ ಆಯ್ತು ನಡಿ.
ಫಸ್ಟ್ ಹೋಗ ಆಮ್ಯಾಗ ಆತ್ ಹೋಗ್ತಾನೆ.
ಹಾ ನೀನ್ ತೋರ್ಸಪ್ಪ ಎದ್ದೇಳ.
ಮಜ್ಜಿಗೆ
ಬಿದ್ದಿದಿ ಮೆಲ್ಲ ಕುಂದ್ರ. ಮತ್ತೆ
ಏನೇನ್ ಕೆಲಸ ಮಾಡ್ತೀರಿ? ಕಸ ಹೊಡಿಲಿಕ್ಕೆ ಪಾತ್ರೆ ತೊಳಿಯಕ್ಕೆಲ್ಲ ಬರ್ತತಿಲ್ಲ?
ಇಂಥವೆಲ್ಲ ಮಾಡ್ತಾರೆ ನನ್ನ ಗಂಡ್ಮಕ್ಳು. ಆರಾಮ್ ಕುಂತ್ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಟಿವಿ ನೋಡ್ತೀವಿ. ಉಳ್ಕಿದವ್ರು ಯಾರು ಏನ್ರ ನೀವು ಬರ್ತೀರ, ನೀವು ಮಾಡ್ರಿ ಮತ್ತೆ.
ಅವೆಲ್ಲ ನನ್ಗಾಗಲ್ಲ ನಮ್ಮ
ಈಗೆಲ್ಲ ಕಾಲ ಚೇಂಜ್ ಆಗೈತಮ್ಮ. ಈಗ ಹುಡುಗಿರ್ ಹೆಂಗ್ ಹೇಳ್ತಾರ ಹಂಗ್ ಕೇಳ್ಬೇಕ್ ನೀನ್. ಹಂಗಿದ್ರ ನಮ್ ಹುಡುಗಿಯರ್ ಒಪ್ಕೊಂತಾರ, ಇಲ್ಲ ಅಂದ್ರೆ ಇಲ್ಲ.
ಆಯ್ತಾಯ್ತು, ನಾವೇ ಮಾಡ್ತೀವಿ ತಗೋರಿ.
ಮಾಡ್ತಿ ಏನೇನ್ ಮಾಡ್ತಿ?
ನೀ ಏನ್ ಕೆಲಸ ಹೇಳ್ತಿ ಅದೆಲ್ಲ ಮಾಡ್ತೀನಿ.
ಮೊದ್ಲು ಚಿಕನ್ ಮಾಡೋದು ಅಡಿಗೆ ಮಾಡೋದೆಲ್ಲ ಕಲ್ತ್ಕೊ, ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಕಲ್ತ್ಕೊಳ್ಳಿ. ಏ ಏನ್ ಯೋಚನೆ ಮಾಡಕತ್ತಿ? ಇಲ್ಲ ನೋಡು, ನಾನು ಮಾತಾಡ್ತಿಲ್ಲೇನಾ?
ನನಗೆ ಚಿಕನ್ ಬರ್ತಾ, chicken biryani, mutton biryani.
ಅದೆಲ್ಲ ಬೇಡ, ಏನ್ ಕೆಲಸ ಮಾಡ್ತೀನಿ ನೀನು?
ನಾನ ಕಸ ದಬ್ಬತ್ನು, ಮುಸುರು ತಿಕ್ಕತ್ನು, ಬಟ್ಟೆ ಒಗಿತ್ನಿ.
ನಾನು ಅದೆಲ್ಲ ಕೇಳ್ತಿಲ್ಲ, ದುಡಿಮೆಗೆ ಏನ್ ಕೆಲಸ ಮಾಡ್ತೀನಿ ಅಂತ ಕೇಳಕತ್ತೀನಿ.
ಯಾಕ್ಲಿ ದುಡ್ಯಾಕ ಕೆಲಸ ಏನ್ ಮಾಡ್ತಿ, ರೊಕ್ಕ ಬರಂತದ ಹೇಳ ಪಟ್ನ ಹೇಳ.
ದುಡ್ಯಾಕ ಎಲ್ಲಾ ಕೆಲ್ಸನೂ ಮಾಡ್ತನ, ಹೊಲ ಮನೆ ಕೆಲಸ ಮಾಡ್ತನ.
ಕಾಂಟ್ರಾಕ್ಟ್ ಕೆಲಸ ಪಾಂಟ್ರಾಕ್ಟ್ ಕೆಲಸ ಮಾಡ್ತೇನ ಹೇಳ ಮತ್ತೆ.
ಬಿಲ್ಡಿಂಗ್ ಅದು ಕಟ್ಟಕ್ ಹೋಗ್ತೇನೆ ಹೇಳ.
ಬಿಲ್ಡಿಂಗ್ ಕೆಲಸ ಮಾಡ್ತನ, ಇಂಥವು ಏನಾನ ಮಾಡಿಸ್ಕೊಡವಿದ್ರ ಎಲ್ಲ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡತ್ನ.
ಏ ಮಮ್ಮಿ, ನಂಗೆ ಒಂದ್ ಬೇಡ, ಇವ್ನು ಇಷ್ಟ ಆಗಿಲ್ಲ, ನನಗೆ ಜಾಬ್ ಇರೋನ್ ಬೇಕು. ಓ ಈ ಕಾರ್ ಎಷ್ಟದಾವು?
ಕಾರ ನಮ್ಮ ಅವ್ವ ಮೊನ್ನೆ 4 ಕೆಜಿ ಕುಡ್ಸ್ಕೊಂಡ್ ಬಂದಿಟ್ಟಾಳ.
ಏ ಬೋಲ್, ನನಗೋ ತಲೆ ಆಫ್ ಮಾಡಬೇಡ. ಕಾರು ಅಂತ ಹಿಂಗ್ ಓಡಿಸ್ತಾರಲ್ಲ ಅದು ಕಾರ್ ಕಾರ್ಲೇ ನಿನ್ನ ಅವನ್.
ಓ ಕಾರ ನಮ್ಮೂರಾಗ ಒಂದ್ 4 ಇದಾವ.
ಏ ಮಬ್ಬು, ನಿಮ್ ಊರಾಗಲ್ಲ ನಿಮ್ ಮನೆಗೆ ಎಷ್ಟದಾವ ಅಂತ ಹೇಳಕತ್ತಿರೋದ್ ನಾನು.
ನಮ್ಮ ಮನ್ಯಾಗ
ಹಾ
ತಿನ್ನಕ ಕಾರ್ ಇಲ್ಲ, ಕಾರ್ ಎಲ್ಲಿ ತರಮ್ಮ?
ಏ 4 ಕೆಜಿ ಕುಟ್ಕೊಂಡ್ ಬಂದಿ ಅಂತ ಇನ್ನಾಗ ಹೇಳ್ದಲ್ಲ ಮಗನ.
ಒಂದ್ಸಲಿ ಸ್ಮೈಲ್ ಮಾಡು. ಏ ನಿನ್ ಬಾಯಿ ಥು, ಅದು ಸ್ಮೈಲ್ ಮಾಡೋದು <laughs> ಅಂತ ದೆವ್ವ ದೆವ್ವ ನಗ್ತ ನಗ್ತಿಯಲ್ಲ.
ಅವನು ಇರೋದ ಹಂಗ. ನಾವೆಲ್ಲ ಹಲ್ಲು ಉಜ್ಬೇಕಾರ ಹಿಂಗ ಮಾಡಿ ಹಲ್ಲು ಉಜ್ತೀವಿ. ಅವ್ನ ಬಾಯಿ ತೆಗೆದ ಬೇಡ, ಹಿಂಗ ಹಲ್ಲು ಉಜ್ತಾನವ. ಅವ ಇರೋದ ಒಂದ್ಸಲ ಒಂಥರ ಗತಿ, ಭಾಳ ಸೂಪರ್ ಅವ ಹುಡುಗ.
ಗೌರಮ್ಮ ಬಾಳ ಚಂದ ಹೇಳಿದ್ ನನ್ ಬಗ್ಗೆ.
ಗೌರಮ್ಮ, ನಂದು ಬಗ್ಗೆ ಸ್ವಲ್ಪ ಹೇಳುವೆ.
ಹುಡುಗಿಯರಿಗೆ?
ಮತ್ತೆ ಯಾರಿಗೆ ಹೇಳ್ತಿ? ಹುಡುಗಿಯರಿಗೆ ಹೇಳ.
ನಿಮ್ಮ ಅತ್ತೆಗೆ ಹೇಳಿದ್ನ.
ಮತ್ತಿಗೆ ಬೇಡ, ನಮ್ಮ ಅತ್ತಿ ಸರಿ ಇಲ್ಲ, ಹುಡುಗಿಯರ್ ಸರಿ ಅದಾರ ಆಕಿನ ಮಕ್ಳ, ಆಕಿಗೆ ಹೇಳ.
ಹೌದಾ? ನೀವು ಇಬ್ರು ಅದ್ರಲ್ಲ, ಅವ್ರ ಮೂವರೊಳಗೆ ಯಾರು ಸೆಲೆಕ್ಟ್ ಮಾಡ್ತಾರ ಅವ್ರ ಆಕೆ ಆಗಂತ್ರಿ. ಒಬ್ರು ರಿಜೆಕ್ಟ್ ಮಾಡ್ತಾರ ಅವರು.
ಯಾಕೆ ರಿಜೆಕ್ಟ್ ಮಾಡ್ರ? ಹೇಳ್ದಂಗ ಡ್ಯಾನ್ಸ್ ಮಾಡೀನಿ, ಹೇಳ್ದಂಗ ಕೆಲಸ ಮಾಡೀನಿ, ಹೇಳ್ದಂಗ ಎಲ್ಲ ಆಕಿನ ಏನ್ ಹೇಳ್ತಾ ಎಲ್ಲ ಕೇಳ್ತೀನಿ ಅಂದಿನಿ.
ಆಯ್ತು,
ಆಕಿ ಯಾಕೆ ಮದ್ವಿ ಮಾಡ್ಕೊಳಲ್ಲ ಇಷ್ಟೆಲ್ಲ? ಮತ್ ನಮಗ ಇಲ್ಲಿ ನಾಟಕ ಮಾಡ್ಸಕ್ ಬಂದವ್ರು ತಿಳ್ಕೊಂಡ್ರೆ ನಮಗ ಅವ್ರು ಬಂದಾಗ ಮರಾಕ ನಾವೇನ್ ಆಟ ಸಾಮಾನ್ ತಿಳ್ಕೊಂಡ್ರೇನ ಅವ್ರಿಗೆ?
ಅಯ್ಯ, ಅಷ್ಟ್ ಸರಳ ಇಲ್ಲ ಈಗ, ಹೆಣ್ಣು ಕೊಡಾಗಿಲ್ಲ, ಹೆಣ್ಣು ಸಿಗಾಗಿಲ್ಲ ಈಗ.
ಸಿಗ್ಲಿಕ್ಕೆ ಪರವಾಗಿಲ್ಲ.
51 ಊರಿದೆ ನಾವ್ ಬಂದಿರೋದು ಈಗ, 51 ಊರಿದೆ.
ಮಮ್ಮಿ, ಇವ್ನ ಯಾಕ ಜಾಸ್ತಿ ಮಾತಾಡ್ತಾ ಇದ್ದಾನೆ, ನನಗೆ ಇವ್ರು ಯಾರು ಬೇಡ.
ಏ ಏ, ಸುಮ್ಮನೆ ಅಂದ.
ಏ, ಮುಚ್ಕೊಂಡ್ ಕುತ್ಕೊಳಪ್ಪ.
ಒಂದ್ ವೇಳೆ ನಾವ್ ನಿಮ್ಮನ್ನ ಒಪ್ಕೊಂಡ್ರೆ ನೀವು ನಮಗೆ ಎಷ್ಟು ದುಡ್ಡು ಕೊಟ್ಟು ಮದ್ವೆ ಹಾಕಿ?
ನಾನಾ ನಾನಾ?
ನಾನು 1,000 ಕೊಡ್ತೀನಿ.
ಏಯ್, ನೀನು 1 ಲಕ್ಷ ಕೊಟ್ರೆ ನೀನು ಮದ್ವೆ ಆಗಲ್ಲ.
ಸುಮ್ ಕುಂದ್ರ.
ನೀನ್ ಎಷ್ಟ್ ಕೊಡ್ತೀಯಾ?
ನೀನ್ ಎಷ್ಟು ಕೇಳ್ತೀವ ಅಷ್ಟು ಕೊಡ್ತೀನಿ.
ನಮ್ದೆಲ್ಲ ಸಾವಿರಗೆಲ್ಲ ಇಲ್ಲ, ಲಕ್ಷನೇ.
ಏ, ನಾನ್ ಇವನ್ ತರ ಅಲ್ಲ, ಕಂಜೂಸ್ ನನ್ ಮಗಂದ.
ಮಮ್ಮಿ, ಇವ್ನ್ ಯಾಕೋ ಓಕೆ ಅಂತ ಅನಿಸ್ತಾ ಇದೆ, ಆದ್ರೆ ಅಡ್ಗೆ ಮನೆ ಕೆಲಸ ಏನೋ ಬರಲ್ಲ.
ಯೂಟ್ಯೂಬ್ ನೋಡಿ ಕಲ್ತೇನ್ ಬಿಡು.
ಹಾ, ಯೂಟ್ಯೂಬ್ ನೋಡಿ ಎಲ್ಲ ಕಲಿತೀನಿ, ಎಲ್ಲ ಮಾಡ್ತೀನಿ.
5 ಲಕ್ಷ ಕೊಡ್ಬೇಕಾಗುತ್ತೆ ನೋಡಿ.
5 ಲಕ್ಷನು?
ಕೊಟ್ರ ಬಂದೈತಳ, ಮತ್ತೆ ಈಗ ಹುಡುಗಿಯರ್ ಸಿಗ್ಗಲ್ಲ ಈಗ.
ಹಾ, ಕೊಡಮ್ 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 ಕೊಡಮ್. ಯೂಟ್ಯೂಬ್ ನೋಡಿ ಎಲ್ಲ ಕಲಿತೀನಿ ತಗೋ, ಎಲ್ಲ ಕಲಿತೀನ.
ಹಂಗಂತ ಒಪ್ಕೊಂಡಿಲ್ಲ. ನಿನ್ ನಂಬರ್ ಕೊಟ್ಟಿರು, ನಾವ್ ಯಾವ್ದಕ್ಕೂ ಒಂದ್ ವಾರ ಬಿಟ್ಕೊಂಡ್ ಹೇಳ್ತೀವಿ.
ಮತ್ ನಂದು?
ನಿನ್ಗ ನಿನ್ ತರ ಇರೋಳ ಸಿಗ್ತಾಳ ತಗ.
ರಿಜೆಕ್ಟ್ ಮಾಡಿದ್ರ ಅನ್ಸುತ್ತ ಅವ್ರು.
ಗೌರಮ್ಮ, ನೋಡಬೇ.
ನಂಬರ್ ಕೊಟ್ರಿ ಕೊಡ್ತೀನಿ. ಆಯ್ತು ಬಿಡು, ಮುಂದಿನ ಸಲ ನೋಡೋಣ. ಮಕ ಏಕ ತಕೊಂಡಿ ಇಲ್ಲ?
3 ದಿನ ಆಯ್ತು ಬೇ ಮುಖ ತಕೊಂಡೆ.
ಥು, ನಿನ್ನ. ಆಯ್ತಾಳ, ನೋಡೋಣ ಮುಂದಿನ ಸಲ.
ಗೌರಮ್ಮ ಗೌರಮ್ಮ, ಅವರೆಲ್ಲ ಹೂ ಯಾಕೆ ತಂದಾರ?
ಹೂವನ?
ಹ್ಮ್.
ಓಕೆ ಆದ್ರೆ ಹೂವ ಕೊಟ್ಟಕ್ಕಿದ್ರ ಅವ್ರು, ಓಕೆ ಆಗಿಲ್ಲ ಅನ್ಸುತ್ತ.
ಮಮ್ಮಿ, ಬಾ ನಡಿ ಹೋಗೋಣ.
ಬಾ.
ಓಯ್, ಇನ್ನೂ ಫುಲ್ ಆಗಿಲ್ಲ, ಮುಂದಿನ ವಾರ ಅಪ್ಡೇಟ್ ಮಾಡ್ತೀವಿ.
ಫೋನ್ ಮಾಡ್ತೀವಿ, ಫೋನ್ ಮಾಡಿ ಹೇಳ್ತೀವಿ.
ಕೊಡು.
ಫೋನ್ ನಂಬರ್ ಅಂತ ಕೊಡು ಮುತ್ತಡಿ.
ಬ್ಯಾಡ ಹೇಳ, ಗೌರಮ್ಮ ಕೊಟ್ಟಾಳ, ಇಸ್ಕೊಂತೀವಿ ನಾವ್ ಆಗಲೇ.
ನಾನ್ ಕೊಡ್ತೀನಾಳ, ನಂಬರ್ ಐತೆ ಅವ್ರದ್ದು, ಕೊಟ್ಟು.
ನಂದು?
ಏಯ್, ಬಿಡ್ತಾಳೆ, ನಾವ್ ಹೋಗತಕ ನೀ ಮಾತಾಡಕ್.
ಈ ಬಾಬೇ.
ನೀ ಸುಮ್ಮನೆ, ಮುಂದಿನ ವಾರ ಬರ್ತೀನಿ. ಮಕ ಏಕ ತಕ್ಕೋ ನೀನು.
ಆಯ್ತಾಯ್ತು ಗೌರಮ್ಮ, ಮುಂದ್ವಾರ ತಕೊಂತೀನಿ.
ಆಯ್ತಾ, ತಕೊಂಡ್ರೆ ಮುಂದ್ಲಾರ ಇನ್ನೊಂದ್ ತಿಂಗಳು ಬಿಟ್ಟು ನೋಡ್ತೀನಿ. ತಿಂಗಳಿಗೆ ಮಕ ತಕೊನ. ನಿಮ್ಗೆ ಮನ್ಸಿಗೆ ಬಂತಿಲ್ಲ, ಫೋನ್ ಹಚ್ಚ್ರಿ.
ಮಮ್ಮಿ, ಈ ಊರ್ ಬೇಡ, ಬೇರೆ ಊರ್ಗ್ ಹೋಗಮ್ಮ.
ಆಯ್ತ್ ನಡಿ.
ಬೇರೆ ಅವ್ರಿಗೆ ಹೊಂಟ್ರೆ?
ಹಾ.
ಹಾ, ನೋಡ್ರಿ.
ಗೌರಮ್ಮ ಗೌರಮ್ಮ ಗೌರಮ್ಮ.
ಇವಾಗನ ಹೆಣ್ಣು ಕೊಡ್ತವೆ, ಮುಖ ತಕೊಂಡಿನಿ.
ಹೇ, ನಿನ್ ಮಕ್ಕಕ್ಕೆ ಯಾರು ಹೆಣ್ಣು ಕೊಡ್ತಾರ? ಈಗ ಮಕ್ಕ ತಕೊಂಡ್ ಸಲ ಹೆಣ್ಣು ಕೊಡ್ತಾರನ? ಈಗ ಕಾಲ್ಮನ್ ಎಲ್ಲ ಚೇಂಜ್, ಭಾಳ ರೂಲ್ಸ್ ಅದಾವ. ಈಗ ಹೆಣ್ಣು ಸಿಗವಲ್ಲು. ನೀನ್ ಹಿಂಗೆ ಮಕ್ಕ ತಕೊಂಡ್ ಹೆಣ್ಣು ಕೊಡ್ಸಂದ್ರೆ ಹೆಣ್ಣು ಕೊಡ್ಸಂದ್ರೆ ಎಲ್ಲಿ ಸಿಗ್ತಾವ ಹೆಣ್ಣು? ಹೇಯ್ ನಡಿ.
ನೋಡಬೇ, ಹಂಗ್ ಮಾಡಬೇಡ.
ಹಿಂದ್ ಬಂದೆ ಅಂದ್ರ ಬಿಡ್ತೀನಿ ತಮ್ಮ. ನೀ ಸುಮ್ಮನೆ ಇದ್ದೆ ಅಂದ್ರೆ ಕೊಡಿಸ್ತೀನಿ ಹೆಣ್ಣು. ಹಿಂದಿನ ಬಂದು ಕೊಡ್ತಾರ ಏಟು ಕೈ ಸೊಡ್ಲು ಬಿಟ್ಟು ಕೊಡಿಸ್ನಾಗ ಬಳ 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 3 ದಿನಕ್ಕೆ 3 ತಿಂಗಳಿಗೆ 6 ತಿಂಗಳಿಗೆ ಮೈ ತಗೋತತೆ, 15 ದಿನಕ್ಕೆ ಮೈ ತಗೋ ಮಾರಿ ತಗೋತತೆ.
ನೋಡ್ರಿ.
ನೋಡ್ರಿ.
1 2 3. ಇನ್ನೊಂದು ಜರ ಕೊಡು.
ಜಂಪ್ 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 ಕೊಡು. ವಾಯ್ಸ್ ಚೇಂಜ್ ಮಾಡಿ ಕಡಿಸಾಡ. ಹಿಂಗೆ ಮಾಡ್ಬೇಕು.
ಮಾಡು ಮಾಡು. ನೀವು ಹುಡುಗಿರ ಒಬ್ಬೊಬ್ಬರು ಶೈಲಲ್ಲಿ ಹುಡುಗಿರ, ಆಂಟಿರಲ್ಲ.
ಎಲ್ರು ನಿಂದ್ರು.
ಹುಡುಗಿರಷ್ಟೇ.
ಅವ್ರಷ್ಟು ನೋಡಕ್ ಹೋಗ್ತಾರೆ.
ನಿಂದ್ರಿ. ಕ್ಯಾಮ್ರಾ ನೋಡ್ರಿ.